ಸ್ನೇಹಿತರೆ, ಮೆಡಿಕಲ್ ಶಿಕ್ಷಣ ಸದ್ಯ ಸಾಕಷ್ಟು ಚರ್ಚೆ ಆಗ್ತಿರೋ ವಿಚಾರ. ಕಲ್ಕತ್ತಾದ ಭೀಕರ ಅತ್ಯಾಚಾರ, ಕೊಲೆ ಹಾಗೂ NEET ಎಕ್ಸಾಮ್ ಹಗರಣ ಈ ವಿದ್ಯಾರ್ಥಿಗಳ ಶೋಚನೀಯ ಪರಿಸ್ಥಿತಿಯನ್ನ ಮುನ್ನೆಲೆಗೆ ತಂದಿವೆ. ಡಾಕ್ಟರ್ಸ್ ಅಂದರೆ ನಮ್ಮಲ್ಲಿ ದೊಡ್ಡ ಹುದ್ದೆ, ಕೈ ತುಂಬ ಸಂಬಳ, ಲೈಫ್ ಸೆಟಲ್ ಅನ್ನೋ ಫೀಲಿಂಗ್ ಇದೆ. ಆದರೆ ನಿಜಕ್ಕೂ ಆ ಲೆವೆಲಿಗೆ ರೀಚ್ ಆಗೋ ಮುಂಚೆ ಡಾಕ್ಟರ್ ಲೈಫ್ ಹೇಗಿರುತ್ತೆ, ಮೆಡಿಕಲ್ ಮಾಡೋದು ಎಷ್ಟು ಕಷ್ಟ ಇದೆ, Medical Life ಅಂದರೆ ಆರಂಭದಲ್ಲಿ ಎಂಥ ಅಗ್ನಿ ಪರೀಕ್ಷೆ ಇರುತ್ತೆ, ಎಷ್ಟು ಸ್ಟ್ರೆಸ್ ಇರುತ್ತೆ, ಎಷ್ಟು ಖರ್ಚಾಗುತ್ತೆ, ಇಷ್ಟೆಲ್ಲ ಸಂಕಟಗಳ ನಡುವೆನೂ ಕೂಡ ಇವತ್ತಿಗೂ ಪೇರೆಂಟ್ಸ್, ಫ್ಯಾಮಿಲಿಯವರು ಡಾಕ್ಟರ್ ಆಗು ಮಗನೇ ಮಗಳೇ ಅಂತ ಯಾಕೆ ಹೇಳ್ತಾರೆ? ಹೀಗೆ ಒಬ್ಬ ವಿದ್ಯಾರ್ಥಿ ಡಾಕ್ಟರ್ ಆಗುವಷ್ಟರಲ್ಲಿ ಏನೆಲ್ಲ ಅನುಭವಿಸಬೇಕಾಗತ್ತೆ, ಇದೆಲ್ಲವನ್ನ ಈ ವರದಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋ ಪ್ರಯತ್ನವನ್ನ ಮಾಡೋಣ. NEET ಮಹಾಯುದ್ಧ ಗೆದ್ರೆ ಡಾಕ್ಟರ್. ಸ್ನೇಹಿತರೆ, ಭಾರತದಲ್ಲಿ ಮೆಡಿಕಲ್ ಮಾಡಿ ಡಾಕ್ಟರ್ ಆಗೋದು ಅಂದ್ರೆ ದೊಡ್ಡ ತಪಸ್ಸು ಮಾಡಿದ ಹಾಗೆ, ದೊಡ್ಡ ಯುದ್ಧ ಮಾಡಿದ ಹಾಗೆ. ಎಂಟ್ರೆನ್ಸ್ ಎಕ್ಸಾಮ್ನಿಂದಲೇ ಶುರುವಾಗುತ್ತೆ. ಪ್ರತಿ ವರ್ಷ ಭಾರತದಲ್ಲಿ ಸುಮಾರು ಒಂದು ಲಕ್ಷ ಮೆಡಿಕಲ್ ಸೀಟ್ಗಳು ಓಪನ್ ಅಪ್ ಆಗ್ತವೆ. ಆದರೆ ಅದಕ್ಕೆ ಅಪ್ಲೈ ಮಾಡೋದು ಎಷ್ಟು ಜನ ಗೊತ್ತಾ? ಬರೋಬ್ಬರಿ ಇಪ್ಪತ್ತ್ಮೂರು ಲಕ್ಷ ವಿದ್ಯಾರ್ಥಿಗಳು. ಅಂದರೆ NEET ಎಕ್ಸಾಮನ್ನು ಪಾಸ್ ಮಾಡಿ ಸೀಟ್ ಗಿಟ್ಟಿಸಿಕೊಳ್ಳುವ ಸಾಧ್ಯತೆ ಕೇವಲ ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್ ಜನಕ್ಕೆ ಮಾತ್ರ. ನೂರಲ್ಲಿ ನಾಲ್ಕು ಜನಕ್ಕೆ ಮಾತ್ರ ಸೀಟ್ ಸಿಗೋದು. ಆದರೆ ಈ ಒಂದು ಲಕ್ಷದಲ್ಲೂ ಸರ್ಕಾರಿ ಸೀಟ್ಗಳು ಅಂತ ಇರೋದು ಬರೀ ಐವತ್ತೈದು ಸಾವಿರ. ಗೌರ್ಮೆಂಟ್ ಸೀಟ್ ಫೀಸ್ಗೂ ಪ್ರೈವೇಟ್ ಸೀಟ್ ಫೀಸ್ಗೂ ಯದ್ವಾ ತದ್ವಾ ವ್ಯತ್ಯಾಸ ಇರೋದ್ರಿಂದ ಗೌರ್ಮೆಂಟ್ ಸೀಟ್ಗಳಿಗೆ ಸಿಕ್ಕಾಪಟ್ಟೆ ಬೇಡಿಕೆ ಇರುತ್ತೆ. ಈ ಫೀಸ್ ಲೆಕ್ಕಾಚಾರವನ್ನು ಆಮೇಲೆ ಹೇಳ್ತೀವಿ. ಹೀಗಾಗಿ ಈ ಐವತ್ತೈದು ಸಾವಿರ ಸೀಟ್ಗೆ ಇಪ್ಪತ್ತು ಲಕ್ಷ ಜನ ಕಾಂಪೀಟ್ ಮಾಡಬೇಕು ಅಂದರೆ ಸ್ಕೋರ್ ಯಾವ ರೀತಿ ಇರಬೇಕು ನೀವೇ ಯೋಚನೆ ಮಾಡಿ. ಇದರಲ್ಲೂ ಮತ್ತೆ ಐವತ್ತೈದು ಪರ್ಸೆಂಟ್ ಸೀಟ್ ರಿಸರ್ವೇಷನ್ ಇರುತ್ತೆ. S C, S T, O B C, E W S ಅಂತ ರಿಸರ್ವ್ಡ್ ಇರುತ್ತೆ. ಹೀಗಾಗಿ ಒಂದು ವೇಳೆ ಒಬ್ಬ ಜನರಲ್ ಕೆಟಗರಿಯ ವಿದ್ಯಾರ್ಥಿ ಗೌರ್ಮೆಂಟ್ ಮೆಡಿಕಲ್ ಸೀಟ್ ಪಡಿಬೇಕು ಅಂದರೆ ಆತ NEET ನಲ್ಲಿ ಏಳ್ನೂರ ಇಪ್ಪತ್ತಕ್ಕೆ ಆರುನೂರಕ್ಕಿಂತ ಅಧಿಕ ಮಾರ್ಕ್ಸ್ ಗಳಿಸಬೇಕು. ಆದರೆ ಇಷ್ಟೆಲ್ಲ ಸಾಧ್ಯ ಸಾಧ್ಯತೆಗಳು ಪಾಸಿಬಲ್ ಇರೋದು ಎಕ್ಸಾಮ್ ನೆಟ್ಟಗೆ ನಡೆದ್ರೆ ಮಾತ್ರ. ಯಾಕಂದ್ರೆ N T A, National Testing Agency, entrance exam ನಡೆಸೋಕೆ ಶುರು ಮಾಡ್ದಲ್ಲಿಂದಲೂ ಒಂದಿಲ್ಲ ಒಂದು ವಿವಾದ ಆಗ್ತಾನೆ ಇದೆ. ಈ ವರ್ಷ ಎರಡು ಕಡೆ ಪೇಪರ್ ಲೀಕ್ ಇಶ್ಯೂಸ್ ಆಗಿತ್ತು. ಒಂದು ಸೆಂಟರ್ನಲ್ಲಂತೂ ಪರೀಕ್ಷೆ ನಡೆಸೋರೆ ಒ ಎಂ ಆರ್ ಪತ್ರಿಕೆಯನ್ನು ತುಂಬಿದ್ರು. ಸಾವಿರದ ಐನೂರು ವಿದ್ಯಾರ್ಥಿಗಳಿಗೆ ಗ್ರೇಸ್ ಮಾರ್ಕ್ಸ್ ಕೊಡಲಾಗಿತ್ತು. ಅಲ್ಲದೆ ಅರವತ್ತೇಳು ವಿದ್ಯಾರ್ಥಿಗಳಿಗೆ ಏಳ್ನೂರ ಇಪ್ಪತ್ತು ಅಂದರೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬಂದಿತ್ತು. ಜೊತೆಗೆ ಸೀಟ್ ಬ್ಲಾಕಿಂಗ್ ಅನ್ನೋ ದೊಡ್ಡ ದಂಧೆ ಕೂಡ ಮೆಡಿಕಲ್ನಲ್ಲಿ ನಡೀತಾ ಇದೆ. ದುಡ್ಡಿನ ಬಕಾಸುರ ಮೆಡಿಕಲ್. ಕೆಲವೊಮ್ಮೆ ಆಸ್ಪತ್ರೆಗಳು, ಡಾಕ್ಟರ್ಗಳು ದುಡ್ಡಿನ ಪಿಶಾಚಿಗಳು ಅಂತ ಜನಸಾಮಾನ್ಯರು ಬೈತಾ ಇರ್ತೀವಿ. ಯಾಕೆ ಹೀಗೆ ಆಡ್ತಾರೆ ಅಂತ ಅರ್ಥ ಮಾಡ್ಕೋಬೇಕಾದ್ರೆ ನಾವು ಡಾಕ್ಟರ್ಗಳು ಮೆಡಿಕಲ್ ಮುಗಿಸೋಕೆ ಎಷ್ಟು ಖರ್ಚು ಮಾಡಬೇಕಾಗಿರುತ್ತೆ, ಎಷ್ಟೆಲ್ಲ ಸಾಲ ಮಾಡಬೇಕಾಗಿರುತ್ತೆ, ಇದನ್ನು ಕೂಡ ಅರ್ಥ ಮಾಡ್ಕೋಬೇಕು.
ಸರ್ಕಾರಿ ಮೆಡಿಕಲ್ ಕಾಲೇಜುಗಳಲ್ಲಾದರೆ ವರ್ಷಕ್ಕೆ ಹತ್ತರಿಂದ ಐವತ್ತು ಸಾವಿರ ಫೀಸ್ ಅಷ್ಟೇ ಇರುತ್ತೆ. ಇದು ತುಂಬ ಕಮ್ಮಿ. ಹೀಗಾಗಿ ಈ ಸೀಟ್ಗಳಿಗೆ ವಜ್ರಕ್ಕಿಂತ ಜಾಸ್ತಿ ಡಿಮಾಂಡ್ ಇರುತ್ತೆ. ಆದರೆ ಅದೇ ಪ್ರೈವೇಟ್ ಕಾಲೇಜ್ಗಳಲ್ಲಿ ಮೆರಿಟ್ ಸೀಟ್ ಪಡಿಬೇಕು ಅಂದರೆ ವರ್ಷಕ್ಕೆ ಸುಮಾರು ಆರರಿಂದ ಎಂಟು ಲಕ್ಷ ಖರ್ಚಾಗುತ್ತೆ. ಅದೇ ಒಂದು ವೇಳೆ ಮ್ಯಾನೇಜ್ಮೆಂಟ್ ಸೀಟ್ಗಳನ್ನು ಪಡಿಬೇಕು ಅಂದರೆ ಕತೆ ಮುಗದೇ ಹೋಯಿತು. ವರ್ಷಕ್ಕೆ ಸುಮಾರು ನಲವತ್ತು ಲಕ್ಷ ರೂಪಾಯಿ, ಕೆಲವೊಂದು ಕಡೆ ಕೋಟಿಗಳ ಲೆಕ್ಕದಲ್ಲೂ ಪೇ ಮಾಡಬೇಕಾಗತ್ತೆ. ಅಂದರೆ M B B S course ಮುಗಿಸುವಷ್ಟರ ಹೊತ್ತಿಗೆ ಏನಿಲ್ಲ ಅಂದರೂ ಹದಿನೈದು ಲಕ್ಷದಿಂದ ಒಂದು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ಸುರಿಬೇಕಾಗತ್ತೆ. ಇನ್ನೂ ಆಘಾತಕಾರಿ ಅಂದರೆ ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಟೆನ್ ಇಯರ್ಸಲ್ಲಿ ಇದಿನ್ನೂ ಡಬಲ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಕಳೆದೊಂದು ದಶಕದಲ್ಲಿ ಎಂ ಬಿ ಬಿ ಎಸ್ ಸೀಟ್ಗಳ ಸಂಖ್ಯೆ ನೂರ ಹತ್ತು ಪರ್ಸೆಂಟ್ ಜಾಸ್ತಿ ಆಗಿದ್ರೂ ಫೀಸ್ ಮಾತ್ರ ಕಮ್ಮಿ ಆಗಿಲ್ಲ. ಬದಲಾಗಿ ವರ್ಷದಿಂದ ವರ್ಷಕ್ಕೆ ಹನ್ನೊಂದು ಹನ್ನೆರಡು ಪರ್ಸೆಂಟ್ ರೇಟಲ್ಲಿ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಅಂದರೆ ಹತ್ತು ವರ್ಷಗಳಿಂದ ಇನ್ಫ್ಲೇಷನ್ಗಿಂತ ಡಬಲ್ ಜಾಸ್ತಿ ಆಗಿದೆ. ಪಿ ಎಂ ಮೋದಿ ಆಗಸ್ಟ್ ಹದಿನೈದರ ಇಂಡಿಪೆಂಡೆನ್ಸ್ ಡೇ ಸ್ಪೀಚ್ನಲ್ಲಿ ಕೆಂಪು ಕೋಟೆ ಮೇಲೆ ನಿಂತು ಭಾಷಣ ಮಾಡುವಾಗ ಮುಂದಿನ ಐದು ವರ್ಷಗಳಲ್ಲಿ ಇನ್ನೂ ಎಪ್ಪತ್ತೈದು ಸಾವಿರ ಎಕ್ಸ್ಟ್ರಾ ಮೆಡಿಕಲ್ ಸೀಟ್ಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆವಾಗಾದರೂ ಫೀಸ್ಗಳು ಕಮ್ಮಿ ಆಗುತ್ತಾ ಅನ್ನೋ ಪ್ರಶ್ನೆ ಇದೆ. ಸದ್ಯ ಈ ರೀತಿ ಗೌರ್ಮೆಂಟ್ ಸೀಟು ಸಿಗದೆ ಅಥವಾ ಮ್ಯಾನೇಜ್ಮೆಂಟ್ ಸೀಟು ಕೂಡ ಪೇ ಮಾಡೋಕ್ಕಾಗದವರು ಏನು ಮಾಡ್ತಾರೆ? ಯುಕ್ರೇನ್, ರಷ್ಯಾ, ಚೈನಾ, ಸಿಂಗಪುರ್, ಈ ಸೆಂಟ್ರಲ್ ಏಷ್ಯನ್ ರಿಪಬ್ಲಿಕ್ಸ್ ಇದಾವಲ್ಲ, ಅಲ್ಲಿಗೆ ಆ ಕಡೆ ಎಲ್ಲ ಹೋಗ್ಬಿಡ್ತಾರೆ. ಯಾಕಂದ್ರೆ ಅಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷದ ಒಳಗಡೆ ಎಂ ಬಿ ಬಿ ಎಸ್ ಮುಗಿಸಬಹುದು ಅಂತ. ಪುಸ್ತಕ ತಿಂದು ಬದುಕಬೇಕು. ಇಷ್ಟೆಲ್ಲ ಸಾಹಸ ಮಾಡಿ ಎಂ ಬಿ ಬಿ ಎಸ್ಗೆ ಎಂಟ್ರಿ ಆದ್ರೆ ಅಲ್ಲಿಂದ ಎರಡನೇ ಮಹಾಯುದ್ಧ ಶುರುವಾಗುತ್ತೆ. ಅಲ್ಲಿಂದ ನೀವು ನಿಮ್ಮ ಬದುಕಿನ ಉಳಿದೆಲ್ಲ ಪ್ಲಾನ್ಗಳನ್ನ ಬದಿಗಿಟ್ಟು ಮೆಡಿಕಲ್ ಪುಸ್ತಕಗಳನ್ನೇ ನಿಮ್ಮ ಜೀವನದ ಸರ್ವಸ್ವ ಮಾಡ್ಕೋಬೇಕಾಗತ್ತೆ. ನೀವು ಜಿಮ್ ಮಾಡೋ ಅವಶ್ಯಕತೆನೂ ಇರೋದಿಲ್ಲ, ಯಾಕಂದರೆ ಮೆಡಿಕಲ್ ಬುಕ್ಗಳೇ ಡಂಬಲ್ಸ್ಗಳಷ್ಟು ತೂಕ ಇರ್ತವೆ. ಅಷ್ಟು ತೂಕದಲ್ಲಿರೋ ಜ್ಞಾನವನ್ನು ತಲೆಗೆ ಹಾಕೋಬೇಕಾಗತ್ತೆ. ಅರ್ಥ ಮಾಡ್ಕೊಳ್ತಿರೋ ಬಿಡ್ತಿರೋ, ಮೆಮರೈಸ್ ಮಾಡಿ ಆದರೂ ಕೂಡ ತಲೆಗೆ ತುಂಬಲೇಬೇಕಾಗತ್ತೆ. ಎಂಜಿನಿಯರಿಂಗ್ ಅಥವಾ ಮತ್ತಿತರ ಕೋರ್ಸ್ಗಳಂತೆ ಎಕ್ಸಾಮ್ ಹಿಂದಿನ ದಿನ ಅಥವಾ ಒಂದು ವಾರ ಮುಂಚೆ ಓದ್ತೀವಿ ಅನ್ನೋ ಆಪ್ಷನ್ ಕೂಡ ಇರಲ್ಲ, ಯಾಕಂದರೆ ಸಿಲೆಬಸ್ ಅಷ್ಟೊಂದು ಹೆವಿ ಇರುತ್ತೆ, ಎಲ್ಲಿಂದ ಬೇಕಾದರೂ ಪ್ರಶ್ನೆ ಕೇಳ್ಬೋದು. ಹೀಗಾಗಿ ಪ್ರತಿದಿನ ನಿರಂತರವಾಗಿ ಓದೋದು ಕಡ್ಡಾಯ ಆಗುತ್ತೆ. ಎಕ್ಸಾಮ್ ಹತ್ತಿರ ಬಂದಾಗಲಂತೂ ದಿನಕ್ಕೆ ಒಂದು ಗಂಟೆ ಎರಡು ಗಂಟೆ ಅಷ್ಟೇ ನಿದ್ದೆ ಮಾಡೋದು ಮೆಡಿಕಲ್ನಲ್ಲಿ ಸರ್ವೇ ಸಾಮಾನ್ಯ. ಇನ್ನು ಇಷ್ಟೆಲ್ಲ ಹರಸಾಹಸ ಮಾಡಿದ್ರು ಎಕ್ಸಾಮ್ ಟಾಪ್ ಬರುತ್ತಾ ಅರವತ್ತು ಪರ್ಸೆಂಟ್ ಮಾರ್ಕ್ಸ್ ತಗೊಂಡ್ರೆ ದೊಡ್ಡ ಸಾಹಸ ಅದು. ಕೆಲವೊಂದ್ಸಲ ಪೇರೆಂಟ್ಸ್ ಒತ್ತಾಯಕ್ಕೆ ಮೆಡಿಕಲ್ ತಗೊಂಡಿರ್ತಾರಲ್ಲ, ಓದಕ್ಕೆ ಅಷ್ಟೊಂದು ಅವರಿಗೆ ಇಂಟ್ರೆಸ್ಟ್ ಇರಲ್ಲ ಅಥವಾ ಅಷ್ಟೊಂದು ಸಾಮರ್ಥ್ಯ ಇಲ್ಲ ಅಂದ್ರೂ ಕೂಡ ದುಡ್ಡಿರೋ ಅಪ್ಪ ಅಮ್ಮ ಕೋಟಿಗಟ್ಟಲೆ ಕೊಟ್ಟು ಪ್ರೈವೇಟ್ ಸೀಟ್ ತಗೊಂಡು ಕೊಡ್ಸಿರ್ತಾರಲ್ಲ, ಅವ್ರ ಕತೆ ಅಂತೂ ಕೇಳೋದೇ ಬೇಡ. ಸೋಷಿಯಲ್ ಪ್ರೆಷರ್ಗೋಸ್ಕರ ಅವ್ರ ತಲೆಗೆ ಹೋಗಿಲ್ಲ ಅಂದ್ರೂ ಹೋಗಿಸ್ಕೊಳ್ಳೋಕೆ ವರ್ಷಗಟ್ಟಲೆ ಟ್ರೈ ಮಾಡ್ತಾನೆ ಇರ್ತಾರೆ. ಹೀಗಾಗಿ ಸ್ಟ್ರೆಸ್, ಆಂಗ್ಸೈಟಿ ಅನ್ನೋದು ಆರೋಗ್ಯ ಕಾಯೋ ಮೆಡಿಕಲ್ ವಿದ್ಯಾರ್ಥಿಗಳಲ್ಲಿ ಮಾಮೂಲಾಗ್ತಾ ಇದೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಬೇರೆ ಪದವಿಗಳಿಗಿಂತ ಮೆಡಿಕಲ್ ಸೇರಿದ ವಿದ್ಯಾರ್ಥಿಗಳು ಧೂಮಪಾನಿ ಮದ್ಯಪಾನಿಗಳಾಗೋದು ಹೆಚ್ಚು ಅಂತ ಹಲವಾರು ಸ್ಟಡೀಸ್ ಹೇಳ್ತಾ ಇವೆ. ನಾಲ್ಕೂವರೆ ವರ್ಷ ಇಷ್ಟು ಮುಗಿಸಿದ ಮೇಲೆ Internship ಅಂತ ಕೊನೆ ವರ್ಷ Doctors Life ಆರಂಭದಲ್ಲಿ ಹೇಗಿರುತ್ತೆ ಅನ್ನೋ ಸಣ್ಣ ಝಲಕ್ ತೋರಿಸ್ತಾರೆ. ಒಂದು ವರ್ಷ ಆಸ್ಪತ್ರೆಯಲ್ಲಿ ಹನ್ನೆರಡರಿಂದ ಹದಿನೆಂಟು ಗಂಟೆ ಪ್ರತಿದಿನ ದುಡಿಬೇಕು.
ಸ್ಟೈಪಂಡ್ ಅಂತ ತಿಂಗಳಿಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ಚಿಲ್ಲರೆ ಕಾಸು ಕೊಡ್ತಾರೆ. ಕೆಲ ಕಾಲೇಜುಗಳಲ್ಲಿ ಅದು ಕೂಡ ನಿಮ್ಮ ಜೇಬನ್ನ ತಲುಪೋದಿಲ್ಲ. ಎಂ ಬಿ ಬಿ ಎಸ್ ಆದರೆ ಸಾಲದು, PG ಮುಗಿಸಿದ್ರೇನೆ ಡಾಕ್ಟರ್ ಆಯ್ತಲ್ಲ, ಐದೂವರೆ ವರ್ಷ ಏನೋ ಕಷ್ಟಪಟ್ಟು ಮಾಡ್ತೀನಿ ಅಂದರೆ ಅಲ್ಲಿಗೆ ಮುಗಿಯಲ್ಲ. ಎಂ ಬಿ ಬಿ ಎಸ್ ಮುಗಿಸಿದವರು ಗಲ್ಲಿಗೊಬ್ರು ಸಿಗ್ತಾರೆ ಇವತ್ತು. ಆಯುರ್ವೇದಿಕ್ ಮುಗಿಸಿದವರು ಡಾಕ್ಟರ್ ಆಗಿರ್ತಾರೆ. ಎಂಜಿನಿಯರಿಂಗ್ ಮುಗಿಸಿ ಒಂದೊಳ್ಳೆ ಕಂಪನಿ ಸಿಕ್ಕರೆ ಒಳ್ಳೆ ಸಂಬಳ ಸಿಗುತ್ತೆ. ಆದರೆ ಮೆಡಿಕಲ್ನಲ್ಲಿ ಮರ್ಯಾದೆ ಸಿಗಬೇಕು ಅಂದರೆ PG ಮಾಡಬೇಕು. PG ಸೇರಬೇಕು ಅಂದರೆ NEET PG ಅನ್ನೋ ಮತ್ತೊಂದು ಯುದ್ಧವನ್ನು ಎದುರಿಸೋಕೆ ಶಸ್ತ್ರಾಭ್ಯಾಸ ಶುರು ಮಾಡಬೇಕು. UG NEET ಒಂದು ಲೆಕ್ಕ ಆದರೆ PG ನೀಟ್ದು ನೆಕ್ಸ್ಟ್ ಲೆವೆಲ್. ಯಾಕಂದರೆ UG NEET ಎಕ್ಸಾಮ್ನಲ್ಲಿ ಎರಡು ವರ್ಷ ಪಿ ಯು ಸಿಯ ಮೂರು ಸಬ್ಜೆಕ್ಟ್ ಬಗ್ಗೆ ಅಷ್ಟೇ ಕೇಳಿರ್ತಾರೆ. ಆದರೆ PG NEET ಅಂದರೆ ವಿಶಾಲ ಮಹಾಸಮುದ್ರ. ಎಂ ಬಿ ಬಿ ಎಸ್ನಲ್ಲಿ ಐದು ವರ್ಷ ಕಲಿತ ವಿಷಯವನ್ನೆಲ್ಲ ಅಲ್ಲಿ ಎಕ್ಸಾಮ್ ಸಿಲೆಬಸ್ ಹಾಕಿರ್ತಾರೆ. ಹತ್ತೊಂಬತ್ತು ಸಬ್ಜೆಕ್ಟ್, ಮೂವತ್ತೆಂಟು ಮಣಬಾರದ ಬುಕ್ಗಳ ಪೈಕಿ ಯಾವುದೇ ಒಂದು ಲೈನ್ ಬಗ್ಗೆ ಆದರೂ ಪ್ರಶ್ನೆ ಮಾಡ್ಬೋದು. ಹೀಗಾಗಿ ಐದು ವರ್ಷ ನೀವು ಓದಿ ಅರ್ಥ ಮಾಡಿಕೊಳ್ಳದೇ ಇದ್ರೂ ಕೂಡ ಕೊನೆಯ ನಾಲ್ಕೈದು ತಿಂಗಳಲ್ಲಿ ಅಷ್ಟು ವಿಚಾರಗಳನ್ನು ಅರಗಿಸಿ ಕುಡಿಯಲೇಬೇಕು. ಸಾಲದು ಅಂತ ಸೀಟ್ಗಳು ಬೇರೆ ಕಮ್ಮಿ. ಪ್ರತಿ ವರ್ಷ ಒಂದು ಲಕ್ಷ ಜನ PG ಮುಗಿಸಿದ್ರೆ PG ಸೀಟ್ಗಳಿರೋದು ಅರವತ್ತೆಂಟು ಸಾವಿರ ಮಾತ್ರ. ಇದರಲ್ಲಿ ಮತ್ತೆ ಮೂವತ್ತು ಸಾವಿರ ಸರ್ಕಾರಿ ಸೀಟ್ಗಳು. ಈ ಸೀಟ್ಗಳಿಗೆ ಮತ್ತೆ ಡಿಮಾಂಡ್. ಸರ್ಕಾರಿ ಸೀಟ್ಗಳಿಗೆ ವರ್ಷಕ್ಕೆ ಏಳು ಲಕ್ಷ ಖರ್ಚಾದರೆ ಪ್ರೈವೇಟ್ ಮ್ಯಾನೇಜ್ಮೆಂಟ್ ಸೀಟ್ಗಳ ಬೆಲೆ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಆಗುತ್ತೆ. ಕೆಲವೊಂದು ಕಾಲೇಜುಗಳಲ್ಲಿ ಮ್ಯಾನೇಜ್ಮೆಂಟ್ ಸೀಟ್ ಕೋಟಿಗಳ ಲೆಕ್ಕದಲ್ಲೂ ಕೂಡ ಖರ್ಚಾಗುತ್ತೆ. ನೆಕ್ಸ್ಟ್, ಈ ರೆಸಿಡೆಂಟ್ PG ಲೈಫ್ ಅಂತೂ ಯಾರಿಗೂ ಬೇಡ. ಬಹುತೇಕ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಕೆಲಸ ಮಾಡ್ತಿರೋದೇ ಈ ರೆಸಿಡೆಂಟ್ PG ಅಥವಾ ಜೂನಿಯರ್ ಡಾಕ್ಟರ್ಗಳಿಂದ. ವಾರವಿಡೀ ಯಾವುದೇ ವೀಕೆಂಡ್ ರಜನೂ ಇಲ್ಲದೆ ದಿನಕ್ಕೆ ಹದಿಮೂರು ಹದಿನಾಲ್ಕು ಗಂಟೆ ರುಬ್ಬಲಾಗುತ್ತೆ. ಕೆಲಸ ಮುಗಿಸ್ಕೊಂಡು ವಾಪಸ್ ಮನೆಯಲ್ಲಿ ನೆಮ್ಮದಿಯಿಂದ ಇರಬಹುದು ಅಂದ್ರೆ ಅದು ಇಲ್ಲ. ಪೇಷಂಟ್ಸ್ ಬಂದಾಗ ಕಾಲ್ ಮಾಡ್ತಾರೆ ಆಸ್ಪತ್ರೆಯಿಂದ, ಮಧ್ಯರಾತ್ರಿ ಆದರೂ ಕೂಡ ಎದ್ದು ಓಡಲೇಬೇಕು. Medicine, paediatrics, O B G, surgery ಡಿಪಾರ್ಟ್ಮೆಂಟ್ಗಳಲ್ಲಿ O P D, night duty continue ಬಂದಾಗ ಮನುಷ್ಯ ಅನ್ನೋದನ್ನೇ ಮರೆತು ನಲವತ್ತೆಂಟು ಗಂಟೆ ಎಪ್ಪತ್ತೆರಡು ಗಂಟೆ ಕೆಲಸ ಮಾಡಬೇಕು. ಎಷ್ಟು ಕೆಲಸ ಮಾಡಿದ್ದೀವಿ ಅಂತ ಮೈ ಮರೆಯೋಕ್ಕೂ ಆಗಲ್ಲ. ಯಾಕಂದರೆ ನೀವು ಕೆಲಸ ಮಾಡ್ತಿರೋದು ಜನರ ದೇಹಗಳೊಂದಿಗೆ. ಹೀಗಾಗಿ ಎಷ್ಟೇ ಸ್ಟ್ರೆಸ್, ಆಯಾಸ, ದಣಿವಾದರೂ ಕೂಡ ಜಾಗರೂಕರಾಗಿಯೇ ಕೆಲಸ ಮಾಡಬೇಕು. Kolkata ಪ್ರಕರಣದಂತೆ ಬಹಳ ಆಸ್ಪತ್ರೆಗಳಲ್ಲಿ ರೆಸ್ಟ್ ಮಾಡೋಕ್ಕೂ ಸರಿಯಾದ ಜಾಗ ಇರುವುದಿಲ್ಲ. ಪಕ್ಕದ ವಾರ್ಡ್ನಲ್ಲೋ, ಕಾರ್ಗಳಲ್ಲೋ ಅಥವಾ ಚೇರ್ಗಳ ಮಧ್ಯದಲ್ಲೆಲ್ಲೋ ಒಂದು ಕಡೆ ಹತ್ತು ನಿಮಿಷ ನಿದ್ದೆ ತೆಗಿಬೇಕು. ಇಲ್ಲಿ ಪರ್ಸ್ನಲ್ ಲೈಫ್ ಅನ್ನೋದಕ್ಕೆ ಅವಕಾಶನೇ ಇಲ್ಲ. ಆಸ್ಪತ್ರೆಯೇ ಜೀವನ ಆಗೋಗಿರುತ್ತೆ. ಹೋಗ್ಲಿ, ಸೀನಿಯರ್ಸ್ ಆದರೂ ನೆಟ್ಟಗಿರ್ತಾರ? ಅದು ಇಲ್ಲ. ನಿಮಗೆ ಆಶ್ಚರ್ಯ ಆಗ್ಬೋದು, ತುಂಬ ನೋಬಲ್ ಅಂತ ಕರೆಸಿಕೊಳ್ಳೋ ಮೆಡಿಕಲ್ನಲ್ಲೇ ಅತಿ ಹೆಚ್ಚು ರ್ಯಾಗಿಂಗ್ ನಡೆಯುತ್ತೆ. ರ್ಯಾಗಿಂಗ್ ಮೆಡಿಕಲ್ನ ಕಲ್ಚರ್ ಆಗಿ ಹೋಗಿದೆ. ಫಸ್ಟ್ ಇಯರ್, ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳು ಪೇಷಂಟ್ಗಳನ್ನು ಹ್ಯಾಂಡಲ್ ಮಾಡೋಕೆ ಎಷ್ಟೇ ಹೆಣಗಾಡ್ತಿದ್ರು ಕೂಡ ಸೀನಿಯರ್ಸ್ ಹೆಲ್ಪ್ ಮಾಡಲ್ಲ ಅನ್ನೋ ಟೀಕೆ ಇದೆ. ಕೇಳಿದ್ರೆ ನಾವು ಫಸ್ಟ್ ಇಯರ್ನಲ್ಲಿದ್ದಾಗ ನಮ್ಮನ್ನು ಹೀಗೆ ನಡೆಸ್ಕೊಳ್ಳಲಾಗಿತ್ತು ಅನ್ನೋ ಉತ್ತರವನ್ನು ಕೊಡ್ತಾರೆ. ಕ್ಯಾಶುಯಾಲಿಟಿ, ಎಮರ್ಜೆನ್ಸಿ ಸೇರಿದ ಹಾಗೆ ಬಹುತೇಕ ಕಡೆ ಪೇಷಂಟ್ಸ್ ಜೊತೆ ರೆಸಿಡೆಂಟ್ ಡಾಕ್ಟರ್ಗಳೇ ವ್ಯವಹರಿಸೋದ್ರಿಂದ ಏನಾದರೂ ಆದಾಗ ಜನರಿಂದ ದಾಳಿಗೊಳಗಾಗೋದು ಜಾಸ್ತಿ. ಸ್ಯಾಲ್ರಿ ಕೊಟ್ಟು ಕಿತ್ತುಕೊಳ್ಳೋ ಮ್ಯಾನೇಜ್ಮೆಂಟ್.
ಹೋಗ್ಲಿ, ಇಷ್ಟೆಲ್ಲ ಕೆಲಸ ಮಾಡಿದಕ್ಕೆ ಇವಾಗಲಾದರೂ ಸರಿಯಾಗಿ ವೇತನ ಸಿಗುತ್ತಾ ಇಲ್ಲಿವರೆಗೆ ಬಂದಮೇಲೆ? ಅದು ಇಲ್ಲ. National Medical Commission N M C resident ಡಾಕ್ಟರ್ಗಳಿಗೆ, P ಜಿಗಳಿಗೆ ಕಡ್ಡಾಯವಾಗಿ ಸ್ಟೈಪಂಡ್ ಕೊಡಬೇಕು ಅನ್ನೋ ನಿಯಮ ರೂಪಿಸಿದೆ. ರಾಜ್ಯ ಸರ್ಕಾರಗಳು ನಲವತ್ತರಿಂದ ಐವತ್ತು ಸಾವಿರ ತಿಂಗಳಿಗೆ ಕೊಡಬೇಕು ಅಂತ ಹೇಳ್ತವೆ. ಆದರೆ ಈ ನಿಯಮಗಳಿಗೆ ಕಿಮ್ಮತ್ತೆ ಕೊಡೋದಿಲ್ಲ. ಆಸ್ಪತ್ರೆಗಳು ಲಿಟ್ರಲಿ ದುಡ್ಡನ್ನು ತೋರಿಸಿ ವಾಪಸ್ ಕಿತ್ಕೊಳ್ತವೆ. ಸರ್ಕಾರಕ್ಕೆ ಮಣ್ಣೆರಚೋಕೆ ವಿದ್ಯಾರ್ಥಿಗಳ ಅಕೌಂಟ್ಗೆ ದುಡ್ಡು ಹಾಕಿ ವಾಪಸ್ ಕಿತ್ಕೊಳ್ತಾರೆ. ಮ್ಯಾನೇಜ್ಮೆಂಟ್ ಸೀಟ್ ಕೊಡುವಾಗಲೇ ವಿದ್ಯಾರ್ಥಿಗಳ ಜೊತೆಗೆ ಈ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ತಮ್ಮಿಷ್ಟದ ಬ್ಯಾಂಕ್ಗಳಲ್ಲಿ ಅಕೌಂಟ್ ಮಾಡಿಸಿ ಬ್ಲ್ಯಾಂಕ್ ಚೆಕ್ಕನ್ನು ಕೂಡ ಕೆಲವರು ಇಸ್ಕೊಂಡ್ಬಿಟ್ಟಿರ್ತಾರೆ ಆಸ್ಪತ್ರೆಗಳು. ಇದು ಕೂಡ ಫೀಸ್ನ ಭಾಗ ಅಂತ ಹೇಳಿರ್ತಾರೆ. ಇಂತಹ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಿತೀನಿ, ಮ್ಯಾನೇಜ್ಮೆಂಟ್ನ ಪ್ರಶ್ನೆ ಮಾಡ್ತೀನಿ ಅಂದರೆ ಕತೆ ಮುಗೀತು. ಅಟೆಂಡೆನ್ಸ್, ಇಂಟರ್ನಲ್, ಪ್ರಾಕ್ಟಿಕಲ್ ಅಂತ ವಿದ್ಯಾರ್ಥಿಗಳ ಜುಟ್ಟು ಮ್ಯಾನೇಜ್ಮೆಂಟ್ ಮತ್ತು ಪ್ರೊಫೆಸರ್ಗಳ ಕೈಯಲ್ಲಿರೋದ್ರಿಂದ ಅವರು ವಿದ್ಯಾರ್ಥಿಗಳ ಭವಿಷ್ಯವನ್ನು ಹಿಡಿದು ನೇತಾಕ್ತಾರೆ. ಎಷ್ಟೋ ಸಲ ಸ್ಟೈಪಂಡ್ ಕೇಳಿದ್ದಕ್ಕೆ ಐದಾರು ವರ್ಷಗಳ ಕಾಲ ಪಾಸ್ ಮಾಡದೆ ಸತಾಯಿಸಿರೋ ಉದಾಹರಣೆಗಳು ಕೂಡ ಇವೆ. ಬೇರೆ ಡಿಗ್ರಿಗಳಾದರೆ ಓಕೆ, ಆದರೆ ಮೆಡಿಕಲ್ ಆಗಿರೋದ್ರಿಂದ ವಿದ್ಯಾರ್ಥಿಗಳು ಮ್ಯಾನೇಜ್ಮೆಂಟ್ ವಿರುದ್ಧ ಹೋಗೋಕೆ ಹೆದರ್ತಾರೆ. ಈ ರೀತಿ ಮೂರು ವರ್ಷ ಜೀವನವನ್ನು ಕಳಿಬೇಕು. ವಿದ್ಯಾರ್ಥಿಯಿಂದ ಒಬ್ಬ ಡಾಕ್ಟರ್ ಆಗಿ ಹೊರ ಬರಬೇಕು ಅನ್ನೋ ಹೊತ್ತಿಗೆ ಎಂಟೊಂಬತ್ತು ವರ್ಷ ಬೇಕಾಗುತ್ತೆ. ಸೂಪರ್ ಸ್ಪೆಷಾಲಿಟಿ ಮಾಡ್ತೀನಿ ಅಂತ ಹೊರಟ್ರೆ ಹನ್ನೊಂದು ವರ್ಷ ಆಗುತ್ತೆ ಓದೋದು, ಹನ್ನೊಂದು ವರ್ಷ. ಹಾಗಿದ್ರೆ ಇಷ್ಟೆಲ್ಲ ಇದ್ರೂ ಪೇರೆಂಟ್ಸ್ ಮತ್ತೆ ಯಾಕೆ ಮಕ್ಕಳು ಡಾಕ್ಟರ್ ಆಗಲಿ ಅಂತ ಹೇಳ್ತಾರೆ? ಸ್ನೇಹಿತರೆ, ಎಷ್ಟೇ ಕಷ್ಟ ಇದ್ರೂ ಡಾಕ್ಟರ್ ವೃತ್ತಿ ಭಾರತದಲ್ಲಿ one of the high paying ಜಾಬ್ಗಳಲ್ಲೊಂದು. ಒಂದಷ್ಟು ಕಷ್ಟಪಟ್ಟರೆ, ಒಂದಷ್ಟು ಎಕ್ಸ್ಪೀರಿಯನ್ಸ್ ಆದಮೇಲೆ ಅದಾದಮೇಲೆ ನಿರಂತರವಾಗಿ ಆದಾಯವನ್ನು ತಂದು ಕೊಡ್ತಾ ಇರುವಂಥ ವೃತ್ತಿ ಅನ್ನೋದಂತೂ ಹೌದು. ಮಧ್ಯಮ ವರ್ಗದಿಂದ ಅಪ್ಪರ್ ಮಿಡಲ್ ಕ್ಲಾಸ್ಗೆ ಅಥವಾ ಅಪ್ಪರ್ ಕ್ಲಾಸ್ಗೆ ಶಿಫ್ಟ್ ಆಗೋಕೆ ನೇರ ಟಿಕೆಟ್ ಇದು. ಒಬ್ಬ ವ್ಯಕ್ತಿ ಡಾಕ್ಟರ್ ಆದರೆ ಆ ಇಡೀ ಕುಟುಂಬದ ಪರಿಸ್ಥಿತಿ ಬದಲಾಗ್ಬಿಡುತ್ತೆ. ಜೊತೆಗೆ ಇವತ್ತಿಗೂ ಡಾಕ್ಟರ್ ಅಂದರೆ ನಮ್ಮ ಸಮಾಜದಲ್ಲಿ ದೊಡ್ಡ ರೆಸ್ಪೆಕ್ಟ್ ಇದೆ. ಡಾಕ್ಟರ್ ಅಂದರೆ ಜನ ಭಯ ಭಕ್ತಿಯಿಂದ ನೋಡ್ತಾರೆ, ದೇವರ ಥರ ನೋಡ್ತಾರೆ. ವೈದ್ಯೋ ನಾರಾಯಣೋ ಹರಿ ಅನ್ನೋದು ನಮ್ಮ ಸಂಸ್ಕೃತಿಯಲ್ಲೇ ಇದೆ. ಹೀಗಾಗಿ ಎಷ್ಟೇ ಕಷ್ಟ ಇದೆ ಅಂತ ಗೊತ್ತಿದ್ರೂ ಕೂಡ ಪೋಷಕರು ತಮ್ಮ ಮಕ್ಕಳನ್ನ ಡಾಕ್ಟರ್ ಮಾಡಬೇಕು ಅಂತ ನೋಡ್ತಾರೆ. ಜೊತೆಗೆ ಭಾರತದಲ್ಲೇ ಅಷ್ಟು ಸ್ಕೋಪ್ ಇದೆ. ಯುರೋಪ್, ಅಮೆರಿಕದಲ್ಲೆಲ್ಲ ಸಾವಿರ ಜನರಿಗೆ ಮೂರ್ನಾಲ್ಕು ಜನ ಡಾಕ್ಟರ್ ಇದ್ದರೆ ಭಾರತದಲ್ಲಿ ಒಂದು ಸಾವಿರ ಜನರಿಗೆ ಒಬ್ಬ ಡಾಕ್ಟರ್ ಇದ್ದಾರೆ. ಹೀಗಾಗಿ ಭಾರತದ ಆರೋಗ್ಯ ವ್ಯವಸ್ಥೆಯಲ್ಲಿ ಇನ್ನಷ್ಟು ಡಾಕ್ಟರ್ಗಳಿಗೆ ಸ್ಕೋಪ್, ಅವಕಾಶ ಇದ್ದೇ ಇದೆ. ಹಾಗಾಗಿ ಉತ್ತಮ ಭವಿಷ್ಯದ ಆಸೆಗೋಸ್ಕರ, ಒಂದು ಗೌರವಯುತವಾದ ಉದ್ಯೋಗದ ಆಸೆಗೋಸ್ಕರ ಡಾಕ್ಟರ್ ಮಾಡ್ಸೋಕ್ಕೆ ಪೇರೆಂಟ್ಸ್ ಕೂಡ ಪ್ರಯತ್ನ ಪಡ್ತಾರೆ, ಮಕ್ಕಳು ಕೂಡ ಆಸೆ ಪಡ್ತಾರೆ.